Dharmasthala case ಇಂದಿನ ಪ್ರಮುಖ ಬೆಳವಣಿಗೆಗಳು. ಧರ್ಮಸ್ಥಳ ಪ್ರಕರಣದಲ್ಲಿ ಇಂದು ಆರನೇ ಗುಂಡಿಯನ್ನು ಅಗೆಯುವ ಕಾರ್ಯಾಚರಣೆ ವೇಳೆ ಮೂಳೆಗಳು ಮತ್ತು ತಲೆಬುರುಡೆಯ ಚೂರುಗಳು ಪತ್ತೆಯಾಗಿವೆ. ಈ ಬೆಳವಣಿಗೆಗಳು ಪ್ರಕರಣಕ್ಕೆ ಹೊಸ ತಿರುವು ನೀಡಿದ್ದು, ಈ ಹಿಂದಿನ ಸಾಕ್ಷಿದಾರನ ಹೇಳಿಕೆಗಳಿಗೆ ಪುಷ್ಟಿ ನೀಡಿದಂತಿವೆ. ಕಾರ್ಯಾಚರಣೆಯ ವಿವರಗಳು ಮತ್ತು ಸಾಕ್ಷಿಗಳ ಪತ್ತೆ. ಆರನೇ ಗುಂಡಿಯಲ್ಲಿ ಅಸ್ಥಿಪಂಜರ ಸಮಾಧಿ ಅಗೆಯುವ ಕಾರ್ಯಾಚರಣೆಯ ಮೂರನೇ ದಿನವಾದ ಇಂದು ಸುಮಾರು ನಾಲ್ಕರಿಂದ ನಾಲ್ಕು ಅಡಿ ಆಳದಲ್ಲಿ ಹನ್ನೆರಡು ಮೂಳೆಗಳು ಮತ್ತು ತಲೆಬುರುಡೆಯ ತುಣುಕೊಂದು ಪತ್ತೆಯಾಗಿದೆ. ಇದು ಸಾಕ್ಷಿದಾರನ ಹೇಳಿಕೆ ಸುಳ್ಳಲ್ಲ ಎಂಬುದಕ್ಕೆ ಪ್ರಾಥಮಿಕ ಪುರಾವೆ ನೀಡಿದೆ. ಎಸ್ಐಟಿ ತಂಡದ ವಿಸ್ತರಣೆ. ಈ ಪ್ರಕರಣದ ಗಂಭೀರತೆ ಅರಿತು ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೋಹನ್ ಸ್ಥಳಕ್ಕೆ ಭೇಟಿ ನೀಡಿದರು. ಎಸ್ಐಟಿ ತಂಡಕ್ಕೆ ಹೆಚ್ಚುವರಿ ಒಂಬತ್ತು ಅಧಿಕಾರಿಗಳನ್ನು ಸೇರಿಸಲಾಗಿದೆ ಮತ್ತು ಸಾರ್ವಜನಿಕರು ಮಾಹಿತಿ ನೀಡಲು ಸಹಾಯವಾಣಿ ಆರಂಭಿಸಲಾಗಿದೆ. ಪ್ರಣಬ್ ಮೋಹನ್ ಅವರು ಪ್ರಕರಣದ ತನಿಖೆ ಮುಗಿಯುವವರೆಗೆ ಕೇಂದ್ರ ಸೇವೆಗೆ ಹೋಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಎಫ್ಎಸ್ಎಲ್ ಪರಿಶೀಲನೆ. ದೊರೆತ ಮೂಳೆಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಎಫ್ಎಸ್ಎಲ್ ಕಳುಹಿಸಲಾಗಿದೆ. ಪ್ರಸ್ತುತ ಅವು ಗಂಡು ಅಥವಾ ಹೆಣ್ಣು, ಯಾರಿಗೆ ಸೇರಿದ್ದವು ಎಂಬ ಬಗ್ಗೆ ಯಾವುದೇ ಖಚಿತ ಮಾಹಿತಿ ಇಲ್ಲ. ಒಳ ಉಡುಪು ಸಿಕ್ಕಿದೆ ಎಂಬ ವರದಿಗಳನ್ನು ಎಫ್ಎಸ್ಎಲ್ ತಜ್ಞರು ತಳ್ಳಿ ಹಾಕಿದ್ದಾರೆ, ಏಕೆಂದರೆ ಹಳೆಯ ದೇಹಗಳೊಂದಿಗೆ ಬಟ್ಟೆ ಉಳಿಯುವ ಸಾಧ್ಯತೆ ಕಡಿಮೆ. ಪ್ರಕರಣದ ತನಿಖೆಯ ಮುಂದಿನ ಹಂತಗಳು. ಈಗ ಅಸ್ಥಿಪಂಜರ ಪತ್ತೆಯಾಗಿರುವುದರಿಂದ ತನಿಖೆ ಮುಂದಿನ ಹಂತಗಳಿಗೆ ಸಾಗಲಿದೆ. ಎಫ್ಎಸ್ಎಲ್ ವರದಿ ಅತ್ಯಂತ ನಿರ್ಣಾಯಕವಾಗಿದೆ. ಅದು ಮೂಳೆಗಳ ವಯಸ್ಸು, ದೇಹದ ಲಿಂಗ ಮತ್ತು ಸಾವಿಗೆ ಕಾರಣವನ್ನು, ಆತ್ಮಹತ್ಯೆ, ಕೊಲೆ ಇತ್ಯಾದಿ ನಿರ್ಧರಿಸಲು ಸಹಾಯ ಮಾಡುತ್ತದೆ. ಡಿಎನ್ಎ ಮ್ಯಾಚಿಂಗ್. ಡಿಎನ್ಎ ಪ್ರೊಫೈಲ್ ಸಿದ್ಧಪಡಿಸಿ ಕಾಣೆಯಾದ ವ್ಯಕ್ತಿಗಳ ಸಂಬಂಧಿಕರ ಡಿಎನ್ಎ ಜೊತೆಗೆ ಹೋಲಿಕೆ ಮಾಡಲಾಗುವುದು. ಆದರೆ ಹೆಚ್ಚಿನ ದೂರುದಾರರು ಇಲ್ಲದಿರುವುದರಿಂದ ಇದು ದೊಡ್ಡ ಸವಾಲಾಗಿದೆ. ಪಂಚಾಯಿತಿಯ ಪಾತ್ರ. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಈ ಹಿಂದೆ ಅನಾಥ ಶವಗಳನ್ನು ದಫನ್ ಮಾಡುತ್ತಿದ್ದೆವು ಎಂದು ಹೇಳಿದ್ದರು. ಈಗ ಪತ್ತೆಯಾಗಿರುವ ಅಸ್ಥಿಪಂಜರಗಳ ಕುರಿತು ಪಂಚಾಯಿತಿ ದಾಖಲೆಗಳನ್ನು ನೀಡಬೇಕಾಗುತ್ತದೆ. ಇದು ಕ್ರಿಮಿನಲ್ ಚಟುವಟಿಕೆಯೋ ಅಥವಾ ಸಹಜ ಸಾವೋ ಎಂಬುದರ ಬಗ್ಗೆ ಸ್ಪಷ್ಟತೆ ನೀಡಬಹುದು. ಇತರೆ ಸಾಕ್ಷಿಗಳು. ಪಂಚಾಯಿತಿ ಮಾಜಿ ಅಧ್ಯಕ್ಷರೊಬ್ಬರು ನೀಡಿದ ಹೇಳಿಕೆಗಳನ್ನು ಎಸ್ಐಟಿ ಪರಿಶೀಲಿಸುವ ಸಾಧ್ಯತೆಯಿದೆ. ಅವರು ದೇಹಗಳಿಂದ ಚಿನ್ನಾಭರಣಗಳನ್ನು ಕದಿಯಲಾಗುತ್ತಿತ್ತು ಎಂಬ ಆರೋಪ ಮಾಡಿದ್ದಾರೆ. ಪ್ರಮುಖವಾಗಿ ಪ್ರಸ್ತಾಪಿಸಿದ ಮತ್ತೊಂದು ಅಂಶ ಪ್ಯಾನ್ ಕಾರ್ಡ್ ಮತ್ತು ಎಟಿಎಂ ಕಾರ್ಡ್. ಮೊದಲ ಗುಂಡಿಯಲ್ಲಿ ಸಿಕ್ಕಿದ್ದ ಪ್ಯಾನ್ ಕಾರ್ಡ್ ನೆಲಮಂಗಲದ ವ್ಯಕ್ತಿಯೊಬ್ಬರಿಗೆ ಸೇರಿದ್ದು, ಅವರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಂಡೀಸ್ನಿಂದ ಮೃತಪಟ್ಟಿದ್ದಾರೆ ಎಂದು ಅವರ ಪೋಷಕರು ಹೇಳಿದ್ದಾರೆ. ಆದರೂ ಆ ಪ್ಯಾನ್ ಕಾರ್ಡ್ ಅಲ್ಲಿ ಹೇಗೆ ಬಂತು ಎಂಬುದು ನಿಗೂಢವಾಗಿದೆ. ಲಕ್ಷ್ಮಿ ಎಂಬ ಮಹಿಳೆಯ ಎಟಿಎಂ ಕಾರ್ಡ್ ಕೂಡ ಸಿಕ್ಕಿದ್ದು, ಎರಡು ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ವಸತಿಗೃಹವೊಂದರಲ್ಲಿ ಮೃತಪಟ್ಟ ಲಕ್ಷ್ಮಿ ಎಂಬ ಮಹಿಳೆಯ ಪ್ರಕರಣದೊಂದಿಗೆ ಇದನ್ನು ತಾಳೆ ಹಾಕಲಾಗುತ್ತಿದೆ. ಹನ್ನೆರಡು ವರ್ಷದ ಬಾಲಕಿಯ ಪ್ರಕರಣ. ಸಾಕ್ಷಿದಾರನು ಉಲ್ಲೇಖಿಸಿದ ಸಮವಸ್ತ್ರದಲ್ಲಿದ್ದ ಹನ್ನೆರಡು ವರ್ಷದ ವಿದ್ಯಾರ್ಥಿನಿಯ ಪ್ರಕರಣವು ಪ್ರಕರಣಕ್ಕೆ ಮತ್ತೊಂದು ತಿರುವು ನೀಡಬಹುದು. ಇದು ಹಳೆಯ ಪ್ರಕರಣವಲ್ಲ, ಎರಡು ಸಾವಿರದ ಹತ್ತರದ್ದು ಮತ್ತು ಆತ್ಮಹತ್ಯೆಯ ಉದ್ದೇಶವಲ್ಲದ ಸಾವು ಎಂದು ಸಾಬೀತಾದರೆ ಎಸ್ಐಟಿಗೆ ಮಹತ್ವದ ಸುಳಿವು ದೊರೆಯಲಿದೆ. ಒಟ್ಟಾರೆಯಾಗಿ ಈ ಬೆಳವಣಿಗೆಗಳು ಪ್ರಕರಣಕ್ಕೆ ಹೊಸ ದಿಕ್ಕು ನೀಡಿದರೂ, ಯಾವುದೇ ಅಂತಿಮ ನಿರ್ಧಾರಕ್ಕೆ ಬರುವ ಮೊದಲು ಎಸ್ಐಟಿ ತನಿಖೆ ಮತ್ತು ಎಫ್ಎಸ್ಎಲ್ ವರದಿಗಾಗಿ ಕಾಯುವುದು ಸೂಕ್ತ.